ಬಾರದು. ಮಾಡೋದಾದ್ರೆ ಮಾಡಿಕೊಳ್ಳಿ ಮಾತೊಂದ ಹೇಳುತ್ತೀನಿ, ಮನೆ ಹತ್ರ ಕರಕೊಂಡು ಬಾರಬಾರದು, ಮನೆ ಹತ್ರ ಕರಕೊಂಡು ಬಾರಬಾರದು. ತೊಟ್ಟಿಕಾಲ ಬಂತು ಅಂತ ಹೊಟ್ಟೆ ಬಟ್ಟೆಗಿಲ್ಲವೆಂದು ಅತ್ತೆ ಮನೆಗೆ ಅಳಿಯ ಎಂದು ಹೋಗಬಾರದು. ಹೋಗೋದಾದ್ರೆ ಹೋಗಿರಣ್ಣ ಗುಟ್ಟಂದ ಹೇಳುತ್ತೀನಿ, ಹೋಗೋದಾದ್ರೆ ಹೋಗಿರಣ್ಣ ಗುಟ್ಟಂದ ಹೇಳುತ್ತೀನಿ, 3 ದಿನಕ್ಕಿಂತ ಹೆಚ್ಚು ನಿಲ್ಲಬಾರದು, 3 ದಿನಕ್ಕಿಂತ ಹೆಚ್ಚು ನಿಲ್ಲಬಾರದು. ಹೇ ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳುತ್ತೀನಿ, ಪಟ್ಟಿಂಗಾರ ಸಹವಾಸ ಮಾಡಬಾರದು. ಮಾಡೋದಾದ್ರೆ ಮಾಡಿಕೊಳ್ಳಿ ಮಾತೊಂದ ಹೇಳುತ್ತೀನಿ, ಮನೆ ಹತ್ರ ಕರಕೊಂಡು ಬರಬಾರದು, ಮನೆ ಹತ್ರ ಕರಕೊಂಡು ಬರಬಾರದು. ಕಾಲೇಜು ಕಲಿಯುವ ಕಾಲೇಜು ಹುಡುಗರು ಹೆಣ್ಣು ಮಕ್ಕಳನ್ನು ಫಾಲೋ ಮಾಡಬಾರದು, ನೀವು ಹೆಣ್ಣು ಮಕ್ಕಳನ್ನು ಫಾಲೋ ಮಾಡಬಾರದು. ಮಾಡೋದಾದ್ರೆ ಮಾಡಿಕೊಳ್ಳಿ ಗುಟ್ಟಂದ ಹೇಳುತ್ತೀನಿ, ಮಾಡೋದಾದ್ರೆ ಮಾಡಿಕೊಳ್ಳಿ ಗುಟ್ಟಂದ ಹೇಳುತ್ತೀನಿ, ಟೆಂಪರರಿ ಆಗಿ ಲವ್ ಮಾಡಬಾರದು, ಟೆಂಪರರಿ ಆಗಿ ಲವ್ ಮಾಡಬಾರದು. ಹೇ ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳುತ್ತೀನಿ, ಪಟ್ಟಿಂಗಾರ ಸಹವಾಸ ಮಾಡಬಾರದು.